ಆ ಕಾಗೆಯ ರೂಪದ ಪ್ರೇತವು ಅವನಿಗೆ ನಿಗೂಢವಾಗಿ ಸಂದೇಶವೊಂದನ್ನು ನೀಡುತ್ತಿತ್ತು. ಸೋಂಪ ಭಯಂಕರ ಮಂಡೆ ಬಿಸಿ ಮಾಡಿಕೊಂಡಿದ್ದ. ಅವನಿಗೆ ಪ್ರತಿದಿನ ಮಧ್ಯಾಹ್ನದ್ದು ವಿಚಿತ್ರ ಅನುಭವವಾದರೆ ರಾತ್ರಿಯದ್ದು ಭಯಾನಕ ಅನುಭವವಾಗುತ್ತಿತ್ತು. ಆ ಭಯಕ್ಕೆ ಕಾರಣ ಬೇರೇನೂ ಅಲ್ಲ, ಒಂದು ಸಾಮಾನ್ಯ ಕಾಗೆ. ಹೌದು, ಆದರೆ ಅದರಿಂದಾದ ತೊಂದರೆ ಅಷ್ಟಿಷ್ಟಲ್ಲ. ತರಕಾರಿಯ ಅಂಗಡಿಯೊಂದನ್ನು ಇಟ್ಟುಕೊಂಡಿದ್ದ ಸೋಂಪ ಮಧ್ಯಾಹ್ನದ ಹೊತ್ತಲ್ಲಿ ಸೈಕಲಲ್ಲಿ ಬಂದು ಮನೆಗೆ ಪ್ರವೇಶಿಸಬೇಕಾದರೆ ಹುಣಸೆ ಮರದಲ್ಲಿದ್ದ ಕಾಗೆಯೊಂದು ಅವನ ಮೇಲೆ ಹಿಕ್ಕೆ ಹಾಕಿತ್ತು. ಹಾಗಾಗಿ ಬಚ್ಚಲು ಮನೆಗೆ ಹೋಗಿ ಅಂಗಿ ಪ್ಯಾಂಟ್ ತೆಗೆದು ಸ್ನಾನ ಮಾಡಿ ಬಂದಾಗ ಕಾಗೆ ಅಲ್ಲಿಂದ ಮಾಯವಾಗಿತ್ತು. ನಂತರವೇ ಅವನು ಮನೆಗೆ ಬಂದು ಬೇಗನೆ ಊಟ ಮಾಡಿ ಅಂಗಡಿಗೆ ಹೋದ. ಮತ್ತೆ ರಾತ್ರಿ ಕೂಡ ಹಾಗೆಯೇ ಆಯಿತು. ಸುಸ್ತಾಗಿ ಮನೆಗೆ ಪ್ರವೇಶಿಸಬೇಕಾದ್ರೆ ಕಾಗೆಯೊಂದು ರೊಯ್ಯನೆ ಬಂದು ಅವನ ಮೈ ಮೇಲೆ ಹಿಕ್ಕೆ ಹಾಕಿ ಹಾರಿಹೋಯ್ತು. ಸೋಂಪ ಭಯಗೊಂಡ. ರಾತ್ರಿಯ ಹೊತ್ತು ಕಾಗೆ ಎಲ್ಲಿಂದ ಬಂತು? ಇದನ್ನು ನೋಡಿ ಅವನಮ್ಮ ಕೇಳಿದ್ರು, ಕಾಗೆ ಹಿಕ್ಕೆ ಹಾಕಿದ್ರೆ ಮನೆಗೆ ಪ್ರವೇಶ ನಿಷಿದ್ಧ, ತಕ್ಷಣ ಬಚ್ಚಲು ಮನೆಗೆ ಹೋಗಿ ಸ್ನಾನ ಮಾಡಿಯೇ ಪವಿತ್ರವಾಗಿ ಮನೆಗೆ ಬಾ. ಸೋಂಪ ಹಾಗೆಯೇ ಮಾಡಿದ. ಇದು ಒಂದು ದಿವಸವಲ್ಲ, ಕಳೆದ 3 ದಿವಸದಿಂದ ನಡೆಯುತ್ತಿತ್ತು. ಸೋಂಪ ಯೋಚಿಸುತ್ತಿದ್ದ. ಅವನಿಗೆ ಕದ್ರಿಯಲ್ಲಿ ತರಕಾರಿ ಅಂಗಡಿ ಇತ್ತು. ಅವನು ಮಂಗಳೂರು ಮಾರುಕಟ್ಟೆಗೆ ಹೋಗಿ ಅಲ್ಲಿಂದ ಹೋಲ್ಸೇಲ್ ಆಗಿ ತರಕಾರಿ ತೆಗೆದುಕೊಂಡು ತಂದು ಕದ್ರಿಯಲ್ಲಿ ಮಾರುತ್ತಿದ್ದ. ಅವನ ಜೊತೆಗೆ ಅಪ್ಪನೂ ಅಂಗಡಿಯಲ್ಲಿ ಇರುತ್ತಿದ್ದರು. ಎಲ್ಲ ಕಡೆ ಕೊರೋನಾಸುರನ ದಾಳಿಯಿಂದ ಎಲ್ಲರಂತೆ ಅವನ ವ್ಯಾಪಾರವೂ ಅಸ್ತವ್ಯಸ್ತವಾಗಿತ್ತು. ತನ್ಮಧ್ಯೆ ಲಾಕ್ಡೌನ್ ಮುಗಿಯುತ್ತಿದ್ದಂತೆ ಅವನ ಅಪ್ಪ ಕೆಮ್ಮು ಶೀತ ಬಂದು ಒಂದು ವಾರದಲ್ಲಿ ಉಲ್ಬಣಿಸಿ ಗೊಟಕ್ಕಂದ್ರು. ಅವರನ್ನು ದಹನ ಮಾಡಿದ ನಂತರ ಕೆಲವರು ಅವರು ಕೊರೋನಾದಿಂದಲೇ ಸತ್ತಿರಬಹುದೆಂದು ಸಂಶಯ ವ್ಯಕ್ತಪಡಿಸುತ್ತಿದ್ದರು. ಆದರೆ ದೇವರ ದಯದಿಂದ ಸೋಂಪನ ಮನೆಯಲ್ಲಿ ಯಾರಿಗೂ ಕೊರೋನಾ ಬರಲಿಲ್ಲ, ಯಾರಿಗೂ ತೊಂದರೆಯಾಗಲಿಲ್ಲ. ಅಪ್ಪನ ತಿಥಿ ಮುಗಿಸಿ ಸೋಂಪ ಮೊನ್ನೆ ಮತ್ತೆ ಅಂಗಡಿ ತೆರೆದ. ಅಂದಿನಿಂದ ಇಂದಿನ ತನಕ ಪ್ರತಿ ಮಧ್ಯಾಹ್ನ ಕಾಗೆಯೊಂದು ಅವನ ಮೇಲೆ ಪಿಚಕಾರಿ ಮಾಡುತ್ತಿತ್ತು. ಅದು ಮನೆಗೆ ಪ್ರವೇಶ ಮಾಡುವಲ್ಲೇ. ನಂತರ ರಾತ್ರಿ ಹೊತ್ತು ಕೂಡ ಅಂಗಡಿಯಿಂದ ಮನೆಗೆ ಪ್ರವೇಶ ಮಾಡುವಾಗಲೇ ಅವನ ಮೇಲೆ ಹಿಕ್ಕೆ ಸುರಿದು ಹೋಗುತ್ತಿತ್ತು. ಅದು ಪ್ರೇತದ ಕಾಗೆ, ಅದಕ್ಕೆ ನಿಮ್ಮಿಂದ ಏನೋ ಅಪಚಾರವಾಗಿರಬೇಕು, ಹಾಗಾಗಿ ಅದು ನಿಮಗೆ ಹಾಗೆ ಮಾಡುತ್ತಿದೆ ಎಂದಳು ಸೋಂಪನ ಹೆಂಡತಿ. ಹೌದು, ಅದು ನಿನ್ನಪ್ಪನೇ ಇರಬೇಕು. ನೀನು ಅವರಿಗೆ ಮಾಡಿದ ತಿಥಿ ಸರಿಯಾಗಲಿಲ್ಲ, ಅದಕ್ಕೆ ನಿನಗೆ ಕಾಟ ಕೊಡುತ್ತಿದ್ದಾರೆ ಎಂದರು ಸೋಂಪನ ಅಮ್ಮ. ಸೋಂಪನಿಗೆ ಭಯವಾಗಿ ರಾತ್ರಿಯಿಡೀ ನಿದ್ರೆ ಬರಲಿಲ್ಲ. ಮಾರನೆಯ ದಿನ ಬೆಳಗ್ಗೆ ಎದ್ದು ಅಂಗಡಿಗೆ ಹೋದ. ಆದರೆ ಮನಸ್ಸಿನಲ್ಲಿ ಕಾಗೆಯ ಭಯ ಕಾಡುತ್ತಿತ್ತು. ಹಾಗಾಗಿ ಅವನಿಗೆ ಗೊತ್ತಿದ್ದ ಮಂತ್ರವಾದಿಯ ಹತ್ತಿರ ಹೋಗಿ ತನಗಾದ ಅನುಭವವನ್ನು ಹೇಳಿದ.
ಮಂತ್ರವಾದಿ ಕವಡೆ ಹಾಕಿ ಅವನ ಕೈ ಹಿಡಿದು ನೋಡಿ ಭಯಂಕರವಾಗಿ ಯೋಚಿಸಿ ಗಂಭೀರವಾಗಿ, ನೋಡು ಸೋಂಪಾ, ಅದು ನಿಶ್ಚಿತವಾಗಿ ನಿನ್ನ ತೀರಿಕೊಂಡ ತಂದೆಯ ಪ್ರೇತ. ಅವರಿಗೆ ನೀನು ಸರಿಯಾದ ಪಿಂಡ ಪ್ರದಾನ ಮಾಡಿಲ್ಲ, ಅವರಿಗೆ ಸದ್ಗತಿ ಪ್ರಾಪ್ತವಾಗಿಲ್ಲ. ಹಾಗಾಗಿ ಅವರು ಕಾಗೆಯ ರೂಪದಲ್ಲಿ ನಿನಗೆ ಕಾಟ ಕೊಟ್ಟು ಎಚ್ಚರಿಸುತ್ತಿದ್ದಾರೆ. ಅವರು ನಿನ್ನ ಮೇಲೆ ಸಿಕ್ಕಾಬಟ್ಟೆ ಕೋಪದಲ್ಲಿದ್ದಾರೆ. ನೀನು ಅವರ ಸದ್ಗತಿಗೆ ದೊಡ್ಡ ಪೂಜೆಯೊಂದನ್ನು ಮಾಡಬೇಕು. ಅದನ್ನು ನಾನು ಮಾಡಿಸುತ್ತೇನೆ. ಅದಕ್ಕೆ 50,000 ಖರ್ಚಾಗುತ್ತದೆ. ಅದನ್ನು ನೀನು ಇನ್ನೆರಡು ದಿವಸದಲ್ಲಿ ಮಾಡದಿದ್ದರೆ ಇದುವರೆಗೆ ತೀರಿಕೊಂಡ ನಿನ್ನ ಕುಟುಂಬದವರೆಲ್ಲ ಅಪ್ಪನ ಜೊತೆಗೆ ಕಾಗೆ ರೂಪದಲ್ಲಿ ನಿನ್ನನ್ನು ಹಿಂಬಾಲಿಸಿ ಕುಕ್ಕಿ ಕುಕ್ಕಿ ಕೊಂದು ಬಿಡುತ್ತಾರೆ. ಅದಕ್ಕೆ ತಕ್ಷಣ ಪರಿಹಾರದ ಪೂಜೆ ಮಾಡಬೇಕು ಎಂದರು. ಸೋಂಪನಿಗೆ ಇನ್ನೂ ಭಯವಾಯಿತು. ನಾಳೆಯೇ ಆ ಪೂಜೆಯನ್ನು ಮಾಡುತ್ತೇನೆ ಎಂದು ಭರವಸೆಯಿಟ್ಟು ಅಲ್ಲಿಂದ ಹೊರಟ. ಆಗ ಜೋಯಿಸರ ಕೈಗೆ ಪಿಚಕ್ಕನೆ ಏನೋ ಬಿದ್ದಂತಾಯಿತು. ಅದೇ ಕಾಗೆ ಮೇಲೆ ಕೂತು ಜೋಯಿಸರನ್ನು ದುರುಗುಟ್ಟಿ ನೋಡಿ ಹಿಕ್ಕೆ ಹಾಕಿತ್ತು. ತಕ್ಷಣ ಜೋಯಿಸರು ಓಡಿ ಹೋಗಿ ತನ್ನ ಕೈಯನ್ನು ನಲ್ಲಿ ನೀರಿನಲ್ಲಿ ತೊಳೆದರು. ಅದನ್ನು ನೋಡಿ ಸೋಂಪ ಭಯದಿಂದ ಅಲ್ಲಿಂದ ತಕ್ಷಣ ಕಾಲು ಕಿತ್ತ. ಆದದ್ದಾಗಲಿ, ನಾಳೆಯೇ ಅಪ್ಪನಿಗೆ ಸದ್ಗತಿಯ ಪೂಜೆ ಮಾಡಬೇಕು, ಈ ಕಾಗೆಯಿಂದ ಮುಕ್ತಿ ಪಡೆಯಬೇಕು ಎಂದು ಮನೆಗೆ ಫೋನ್ ಮಾಡಿ ಹೇಳಿದ. ಮಾತ್ರವಲ್ಲ, ತನ್ನನ್ನು ಹಿಂಬಾಲಿಸಿ ಬಂದ ಆ ಕಾಗೆ ಜೋಯಿಸರ ಕೈಗೂ ಹಿಕ್ಕೆ ಹಾಕಿ ಭಯ ಹುಟ್ಟಿಸಿದ್ದನ್ನು ಹೇಳಿದನು. ಅವನ ಹೆಂಡತಿ ಮತ್ತು ಅಮ್ಮ ಭಯಗೊಂಡು, ದುಡ್ಡು ಹೋದರೂ ಚಿಂತೆ ಇಲ್ಲ, ಪ್ರೇತದ ಕಾಗೆಯಿಂದ ಮುಕ್ತಿಗೆ ಅದೇ ಪರಿಹಾರದ ಪೂಜೆಯೇ ಸರಿ ಎಂದುಕೊಂಡರು. ಆದರೆ ಅವನ 15ರ ಪ್ರಾಯದ ಮಗಳು ಇನ್ನೇನೋ ಯೋಚಿಸಿದಳು. ಮಧ್ಯಾಹ್ನ ಸೋಂಪ ಸೈಕಲ್ನಲ್ಲಿ ಮನೆಯ ಕಡೆಗೆ ಭಯದಿಂದಲೇ ಬಂದ. ಮನೆಯ ಹಿತ್ತಿಲು ಪ್ರವೇಶಿಸುವಾಗ ಹುಣಸೆ ಮರದ ಮೇಲೆ ನೋಡಿದ. ಅಲ್ಲಿ ಪ್ರೇತದ ಕಾಗೆ ತನ್ನ ಕುಂಡೆಯನ್ನು ಅರಳಿಸುತ್ತಾ ಮರದ ಕೊಂಬೆಯಲ್ಲಿ ಕುಳಿತು ಅವನನ್ನೇ ನೋಡುತ್ತಾ ಕಾ ಕಾ ಎನ್ನುತ್ತಿತ್ತು. ಸೋಂಪನಿಗೆ ಅದು ಬಾ ಬಾ ನನ್ನ ಮಗುವೇ, ಬಾ ನನ್ನ ಸಂತಾನವೇ ಬಾ, ನನ್ನ ಹೊಟ್ಟೆ ತುಂಬಿಸಿಕೊಂಡು ನಿನ್ನ ತಲೆಯ ಮೇಲೆ ಹಿಕ್ಕೆ ಸುರಿಯಲು ಸಿದ್ಧವಾಗಿ ಕುಳಿತಿದ್ದೇನೆ ಎಂದಂತಾಗಿ ಅವನಿಗೆ ಭಯದಲ್ಲಿ ಕೈಕಾಲುಗಳು ಅಲುಗಾಡಲಿಲ್ಲ. ಅವನು ಬಂದಿದ್ದು ನೋಡಿ ಅವನ ಅಮ್ಮ, ಹೆಂಡತಿ ಮತ್ತು ಮಗಳು ಆತಂಕದಿಂದ ಅಂಗಳಕ್ಕೆ ಬಂದರು. ರೀ, ನಿಮ್ಮ ಮಗ ನಾಳೆ ನಿಮಗೂ ಸದ್ಗತಿ ಮಾಡ್ತಾನಲ್ಲ, ಇವತ್ತು ಅವನನ್ನು ಬಿಟ್ಟು ಬಿಡಿ ಎಂದು ಅವನಮ್ಮ ಕಾಗೆಗೆ ಕೇಳಿಕೊಂಡರೆ ಪ್ರೇತ ಕಾಗೆಯು ಇನ್ನೂ ಜೋರಾಗಿ ಎಂದಿತು. ಕಂಡಿದ್ದೀನಿ ಹೋಗೆ, ನಿನ್ನನ್ನೂ ನಂಬಲ್ಲ, ನಿನ್ನ ಮಗನನ್ನೂ ಬಿಡಲ್ಲ ಎಂದು ಜೋರು ಮಾಡಿದಂತಾಯಿತು. ಅಪ್ಪ, ನೀವು ಮೊದಲು ಬಚ್ಚಲು ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಬನ್ನಿ ಎಂದಳು ಮಗಳು. ಏ ಸುಮ್ನಿರೆ, ಅವರು ಬಚ್ಚಲಿನಿಂದ ಹೊರಬಂದಾಗ ಕಾಗೆ ಅವರಪ್ಪ ಮೇಲಿನಿಂದ ಹಿಕ್ಕೆ ಹಾಕಿದರೆ ಇನ್ನೊಮ್ಮೆ ಸ್ನಾನ ಮಾಡಬೇಕಾ ಎಂದಳು ಅಮ್ಮ. ಇಲ್ಲಮ್ಮ, ತಾತ ಈ ಕಾಗೆ ರೂಪದಲ್ಲಿ ನಮಗೇನೋ ಸಂದೇಶ ನೀಡುತ್ತಿದ್ದಾರೆ. ಅಪ್ಪ ಪ್ಲೀಸ್, ನೀವು ಮೊದಲು ಹೋಗಿ ಸ್ನಾನ ಮಾಡಿ ನೋಡೋಣ ಎಂದಳು. ಮಗಳ ಒತ್ತಾಯದ ಮೇರೆಗೆ ಸರಿ ಎಂದು ಸೋಂಪ ಸ್ನಾನದ ಮನೆಗೆ ಹೋದದ್ದೇ ತಡ, ಕಾಗೆ ಅದನ್ನು ನೋಡಿ ಪುರ್ರನೆ ಹಾರಿ ಹೋಯಿತು. ಎಲ್ಲರಿಗೂ ಆಶ್ಚರ್ಯವಾಯಿತು. ಸ್ನಾನ ಮುಗಿಸಿ ಅಂಜುತ್ತಾ ಹೊರಗೆ ಬಂದ ಸೋಂಪ ಮನೆಯೊಳಗೆ ಹೋಗುವಾಗ ಕಾಗೆ ಬರಲಿಲ್ಲ, ಹಿಕ್ಕೆ ಹಾಕಲಿಲ್ಲ. ಎಲ್ಲರಿಗೂ ಸಂತೋಷವಾಯಿತು. ಸೋಂಪ ತಿರುಗಿ ಸಂಜೆ ಮನೆಗೆ ಬಂದಾಗಲೂ ಕಾಗೆ ಅಲ್ಲೇ ಮರದಲ್ಲಿ ಎನ್ನುತ್ತಿತ್ತು. ಸೋಂಪ ನೇರವಾಗಿ ಬಚ್ಚಲು ಮನೆಗೆ ಹೋದ. ಅದನ್ನು ನೋಡಿದ ಕಾಗೆಯು ಹಾರಿಹೋಯಿತು. ಆಗ ಮಗಳು ಹೇಳಿದ್ಲು, ಅಪ್ಪ ನೋಡಿದ್ರಾ ಅಜ್ಜನ ಕಾಳಜಿಯನ್ನ? ನೀವು ಯಾವಾಗ ಅಂಗಡಿಗೆ ಹೋಗಿ ಸ್ನಾನ ಮಾಡದೆ ಅದೇ ಬಟ್ಟೆಯಲ್ಲಿ ಮನೆಯೊಳಗೆ ಬರಲು ನೋಡಿದ್ರೋ ಆಗೆಲ್ಲ ಕಾಗಜ್ಜ ನಿಮ್ಮನ್ನು ಹಿಕ್ಕೆಯಿಂದ ಮಲಿನ ಮಾಡುತ್ತಿದ್ರು. ನೀವು ಸ್ನಾನ ಮಾಡಿದ ನಂತರವೇ ನಿಮ್ಮನ್ನು ಮನೆಯೊಳಗೆ ಬಿಡುತ್ತಿದ್ರು. ಯಾಕಂದ್ರೆ ನೀವು ಅದೆಷ್ಟೋ ಜನಗಳ ಜೊತೆಗೆ ವ್ಯವಹಾರ ಮಾಡಿ ಮನೆಗೆ ಬಂದಾಗ ಕೊರೋನಾ ವೈರಸ್ ಈ ಮನೆಯನ್ನು ಪ್ರವೇಶಿಸಬಾರದು. ಅದಕ್ಕೆ ಕೊರೋನಾದಿಂದ ಮನೆಯವರನ್ನು ದೂರವಿಡಲು ಬೇಕಾದ ಸ್ವಚ್ಛತೆಗೆ ನಮ್ಮಜ್ಜನ ಸಂದೇಶ ಎಂದಳು. ಅಂದಿನಿಂದ ಮುಂದೆಂದು ಸೋಂಪನಾಗಲಿ ಅವನ ಮನೆಯವರಾಗಲಿ ಹೊರಗೆ ಹೋಗಿ ಬಂದಾಗ ಮನೆಗೆ ಪ್ರವೇಶ ಮಾಡುವ ಮೊದಲು ಬಾತ್ರೂಮ್ಗೆ ಹೋಗಿ ಮೈ ಕೈ ತೊಳೆದುಕೊಂಡೇ ಮನೆಗೆ ಪ್ರವೇಶಿಸುತ್ತಿದ್ದಾರೆ. ಆ ಕಾಗೆ ಅದೇ ಮರದಲ್ಲಿ ಕುಳಿತು ಇದನ್ನೆಲ್ಲ ನೋಡುತ್ತಲೇ ಇದೆ. ಸ್ವಚ್ಛತೆ ತಪ್ಪಿದರೆ ತಲೆಯ ಮೇಲೆ ಹಿಕ್ಕೆ ಸುರಿಯಲು.